ಕನ್ನಡ ಮಣ್ಣೆ ಕನ್ನಡ ಹೆಣ್ಣೆ ಕಸ್ತೂರಿ ಕಣೆ ನಂಜಿ, ಕನ್ನಡ ನೀರು ಕನ್ನಡ.
ಮಾಡ್ತಿ. ಜೈ ಶ್ರೀರಾಮ್.
ಬರ್ರಿ ಎಲ್ಲರೂ, ಯಾವಾಗ ಬರ್ತೀರಾ?
ಪವನ್ ನೋಡಿ, ಜೈ ಶ್ರೀರಾಮ್. ಬಂದ್ ನಾಡ್ಜಿಗೆ ಯಾರಿಗೂ ಬರ್ರಿ.
ಜೈ ಜೈ ಶ್ರೀರಾಮ್.
ಟ್ವೆಂಟಿ ಫೈವ್ ಡಿಸ್ಕೌಂಟ್ ಬೇಕಂದ್ರೆ ಇವ್ರಿಗೆ ಫೋನ್ ಹತ್ರಿ.
ಹಾ, ಯಾವ ಬಿ ಬರ್ರಿ.
ನಮಸ್ಕಾರ ಎಲ್ಲ ನಮ್ಮವರಿಗೆ, ನಾ ನಿಮ್ಮ ಪ್ರೀತಿಯ pawan kannadiga. ಎಲ್ಲರಿಗೂ ಜೈ ಶ್ರೀರಾಮ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹತ್ ಹತ್ ಬರಲ್ಲ ತಂಗಿ, ಬಾ ಬಾನೇ.
ಸುಮ್ ಜರ ಕೆಲ್ಸ ಅದ ಅಂತ ಬೀದರ್ ಕಣದೀನಿ. ಹೋಗ್ತಾ ಹೋಗ್ತಾ ಸುಮ್ ಒಂದ್ ಬ್ಲಾಗ್ ಆಗ್ತಾ ಅಂತ ಅನ್ಕೊಂಡಿದ್ದೆ. ಸುಮ್ ಬ್ಲಾಗ್ನು ರೆಡಿ ಆಯ್ತದ, ಸುಮ್ ನಂದು ಒಂದ್ ಸಣ್ಣ ಕೆಲ್ಸನೂ ಮುಗಿತದ ಅಂತ ಹೇಳಿ ಬ್ಲಾಗ್ ಮಾಡತ್ತೀನಿ. ಸೊ ಕನ್ಕಟ್ಲಿಂದು ಇವಾಗ ಹುಮ್ನಾಬಾದ್ ಬಂದೀನಿ, ಹುಮ್ನಾಬಾದ್ಲಿಂದು ಬೀದರ್ ಹೋಗ್ಬೇಕು. ಸೊ ಆ ಕಡೆ ಹೋಗಿದ, ಬಟ್ ನನಗ ಕೊಳ್ಳಗಿಂದ ಒಂದ್ ಹಾರ ಬೇಕಾಗಿತ್ತು, ಹಾರ ಕೈದಾಗಿಂದ ಒಂದ್ ಇದು ಬೇಕಾಯ್ತು. ನಾ ಅನ್ಕೊಂಡಿದ್ದಂಗ ಹಾರ ಇಲ್ಲ, ಅಲ್ಲಿ ಸಿಕ್ಕಿಲ್ಲ. ಅಲ್ಲೇ ಬೀದರ್ದಾಗೆ ತೊಂಬೊಮ್ಮಿ ಅಂತ ಸುಮ್ ಕುಂತ. ನಾ ಈಗ ಪ್ರೆಸೆಂಟ್ ಬೀದರ್ ಬಂದೀನಿ. ಬೀದರ್ಲಿಂದ ಬಸ್ಸಿನಾಗ ಈಗಿಂದ ಜಸ್ಟ್ ಹೇಳ್ದ ನೋಡಮ್ಮಿ. ಹಾಸ್ಪಿಟಲ್ಗೆ ಹೋಗಿ ಬರ್ತಾ ಬರ್ತಾ ಬಸ್ಸಿನ ಬರೋ ಟೈಮಿಗೆ ಯಾರಿಗೋ ಅರ್ಜೆಂಟ್ ಬ್ಲಡ್ ಬೇಕಾಯ್ತಂತ, ಹಂಗೆ ನಾನೇ ಆ ಬ್ಲಡ್ ಕೊಡ್ಬೇಕಂತ ಹಂಗೆ ಅರ್ಜೆಂಟ್ದಾಗೆ ಬಂದ. ಬಟ್ ಬರಸ್ತಕ ಬ್ಲಡ್ ಅರೇಂಜ್ ಆಗಿತ್ತು. ಓಕೆ, ನಾನು ಅನ್ಕೊಂಡ ಠೀಕ್ ಅದ, ಸಿಗುತ್ತಲ್ಲ ಬ್ಲಡ್ ಈ ಕಡೆಯಿಂದ ಅಂತ ಹೇಳಿ. ಸೊ ಬ್ಲಡ್ ಮಾಡ ಬ್ಲಾಗಿಂಗ್ ಮಾಡ್ಕೊತ ಬಂದೀನ್ರಿ ಇವತ್ತ.
ಹಾ, ಇವ್ರಿ ಭೇಟಿ ಅಲ್ಲ, ಇವ್ರಿ ಭೇಟಿ ಅಲ್ಲ ಅಂತೇಳಿ.
ಆ, ಇಲ್ಲ ಕಿದ್ರ ಕಡೆಯಿಂದ ಬಂದ್ ಕಿದೊಂದ್ ಕೆಲ್ಸ ಇತ್ತು.
ಹಾ, ಹಾರ ಹಾಕ್ತಾರ್ರಿ.
ಗಾಡಿ ಪೂರಾ ಬರ್ತೇ ಬಿಡ್ಲಿತ್ರಿ ಗಾಡಿಗೆ.
ಸೋಯಾ
ತೊಗರಿ ಬರ್ತಾವಲ್ಲ.
ಹ್ಮ್ ಹ್ಮ್ ಇದು ಪೂರಾ ಆ ಕಡೆಯಿಂದ ಈ ಕಡೆ ಎಲ್ಲ ಇದನ್ನೇ ಅಲ್ರಿ ದುಕಾನೆ ಅಲ್ರಿ ಒಂದ್ರ.
ನಮ್ ಬ್ಯೂಟಿ ತಗೋರಂತಾರೆ.
ಹ್ಮ್
ನಮ್ ಬ್ಯೂಟಿಗೆ ಹಾಕಿರಿ ಒಳಗೆ.
ಹ್ಮ್ ಬ್ಯೂಟಿಗ್ ತಗೊಂಡಿನ್ರಿ.
ಅದರಿಂದ ತಕೊಂಡ್ರಿ ಬ್ಯೂಟಿ.
ಹ್ಮ್ ಈಗ ಬ್ಯೂಟಿ ಗಾಡಿ ನೋಡ್ರಿ ಬೀದರ್ದಾಗ ಇದು ಒಂದೇ ಅಲ್ರಿ ಬ್ಯೂಟಿ ಗಾಡಿ ಸದ್ದ.
ಟಿವಿ ಕೆ ಸಾತ್ ಎಲ್ಲ ಅದ ನೋಡ್ರಿ ಕಾ. ಚಾಲ ಮಾಡ್ದೆ ಅಂದ್ರ ಬೀದರ್ದಾಗ ಇದು ಒಂದೇ ಅದ ರೀ ಸದ್ಯ. ಈಗ ಇದು ಒಂದೇ ಅದ. ಇದಕ್ ನೋಡಿ ಬೇರೆದವ್ರ ಹಾಕೋರ್ ಏನೋ ಗೊತ್ತಿಲ್ಲ ಏನೋ.
ಇದು ಒಂದ್ ಹಾಕ್ಯಾರಂತ ಅಲ್ಲಿ ಚುಡ್ಗುಪ್ಪದಾಗ ಹೇಳಿಲ್ಲ ಸ್ಮೈಲಿ.
ಟಿವಿ ಎಲ್ಲ ಚಾಲ ಅದ.
ಇದು ಬ್ಯೂಟಿ ಗಾಡಿ ಇದು ಬೀದರ್ದಾಗ ಒಂದೇ. ಅದ್ರಾಗ ಬೇರೆ ಟಿವಿ ಅದ ಇದು. ಹಿಂದ ಹಿಂದ ಹಿಂದ್ ಹಿಂದ್ ಕ್ಯಾಮ್ರಾ ಹಿಂದ್ ನಡೀತಂದ್ರೆ ಇಲ್ಲಿ ಟಿವಿಯಾಗ ತೋರಿಸ್ತದಂತ.
ಹಿಂದ್ ಕ್ಯಾಮ್ರಾ ರಿವರ್ಸ್ ಕ್ಯಾಮ್ರಾ.
ಪ್ರೀತಿ ಎಂಬ ಸಾಲ ಪಡೆದ ಮೇಲೆ ಬಡ್ಡಿ ಎಂಬ ಕಣ್ಣೀರು ಕಟ್ಟಲೇಬೇಕು. ಲೆಜೆಂಡ್ ಹ್ಯಾಂಗ ನೋಡ್ರಿ ಲೈನ್ ಸೂಪರ್ ಆಗಿ ಹಾಕ್ಯಾರ.
ಏನ ಭಾರಿ ಇದ್ರಿ ಡೈಲಾಗ್.
ಬ್ಯೂಟಿ ಬ್ಯೂಟಿ ಈಗ ನೋಡ್ರಿ ಗಾಡಿ ಗಾಡಿ ಖಾಲಿ ಬಂತಂದ್ರ ದೂರಿಂದ ನೋಡ್ಬೇಕು ನೀವು, ಖಾಲಿ ಬ್ಯೂಟಿ ಹೊಂಟದ ಅಂತೇಳಿ. ರಿವರ್ಸ್ ಕ್ಯಾಮ್ರಾ ತೋರಿಸ್ತೇವೆ ಬರ್ರಿ ನಿಮ್ಮ ಗಾಡಿಗೆ. ಇದು ಕ್ಯಾಮ್ರಾ ಆಟೋ ಬೀದರ್ದಾಗ ಯಾರ ಹಿಂದ್ ಕ್ಯಾಮ್ರಾ ಇಟ್ಟು ನೋಡ್ರಿ ನಮ್ ಬ್ಯೂಟಿ ಗಾಡಿ ಅದ ಲೆಜೆಂಡ್. ಏನದ ರೀ ಅಲ್ಬತ್ ಅದ? ಅಲ್ಬತ್ ಕೊಡ್ರಿ. ನೀವ್ ಮಾಡಿರಿಲ್ರಿ ಮುಂಜಾನೆ ಹಿಡ್ದು ಮಾಡಿರ್ಲಿ. ಹಾ ಇವ್ರು ಅರುಣ್ ಫ್ರೆಂಡು, ಇವ್ರು ನನ್ ಫ್ರೆಂಡ್ ಅರುಣ್. ಮುಂಜಾನೆ ನಾರ ನಾಷ್ಟ ಮಾಡಿಲ್ಲ ಏನಿಲ್ಲ ಮಾಡಮಿ. ಯಾವುದೇ ಕೆಲ್ಸ ಇರಲಿ ಕೆಲ್ಸ ಕೆಲ್ಸನೇ. ಹಾ ಮುಖ್ಯ ಅದೇ.
ಖಾಲಿ ಇರಲ್ಲ, ಕೆಲಸ ಮಾಡ್ತಾನೆ ಇರ್ತಾರೆ. ಮನೆವ ಇಟ್ವಿ ಜಾಗವ.
ಹ್ಮ್ ಗೇಟ್ ಅವ ಗೇಟ್ ಇಲ್ಲಿ ಅಲ್ಲಿ ಮ್ಯಾಗಿನೊಂದು ಇದು ಒಂದು ಕೆಳಗಿನ ಏನಂತ ಹಾಕು ಮೇಲೆ ಹಾ ಹೋಲ್ ಕಾಣಿಸ್ತಾನ ಕೆಳಗ ಹೋಲ್ ಬೆಳ್ಳನ್ ಡ್ರೆಸ್ ಹಾಕ್ತೀವಲ್ಲ. ಹಾ ಅಲ್ಲೇ ಅಲ್ಲೇ ಕಾಣಿಸ್ತಾನ.
ಜೈ ಶ್ರೀರಾಮ್.
ಯಾವಾಗ ಬೇಕಿಲ್ಲಿ ಕೊಡ್ತಾನ ನೋಡ್ರಿ ಬೀದರ್ ಲೈದಾಗ ಬಂದ್. ಇದು ಬೀದರ್ ಲೈ ಯಾರ್ ಬಿ ನೋಡೋ ಟೈಮಿಗೆ ಲೈ ಬಂದ್ ಕುಂಡ್ರದಕ್ಕೆ ಈ ಜಾಗ ಬೀದರ್ ನೋಡ್ರಿ ಈಗ.
ಬಂದ್ ನೋಡ್ರಿ ಇಲ್ಲಿ ಬೀದರ್ಕ.
ಬೀದರ್
ಏನ್ ಸುಳಿ ಮಗ ಊರ್ ಅವರೇ ಅವ್ರ ಜೀವನ ಹಾಳು ಮಾಡ್ತಿ.
ಬೀದರ್ ಹುಡುಗ ಭೇಟಿ ಆಗ್ಲತ್ತೀವ್ ನೋಡ್ರಿ ಹಾ
ಜೈ ಶ್ರೀರಾಮ್.
ಬರ್ರಿ ಎಲ್ಲರೂ, ಯಾವಾಗ ಬಿ ಬರತ್ತೀರ,
ಪವನ್ ನೋಡಿ, ಜೈ ಶ್ರೀರಾಮ್. ಬಂದ್ ಲಾಡ್ಜಿಗೆ ಯಾರು ಬಿ ಬರ್ರಿ.
ಜೈ ಜೈ ಶ್ರೀರಾಮ್.
Twenty four into seven
ಯಾವಾಗ ಬಿ ಸಿಗ್ತಾರ ನೋಡ್ರಿ ಇಲ್ಲೇ.
seven zero nine double zero nine double six one eight phone ಮಾಡ್ರಿ ಖಾಲಿ.
Any time
Any time twenty four hours ಯಾವಾಗ ಬಿ ಬರ್ರಿ.
ಅಣ್ಣನ ಆಟೋ ಬೇಕಾದ್ರೆ ಬೀದರ್ ಬಂದು ಫೋನ್ ಹಚ್ಚ್ರ. ಆರ್ ಕೆ ಅರುಣ್ <laughs> ಆಟೋ ಇಲ್ಲಿ ತರ್ತಾರ, ಕಸ್ಟಮರ್ ಇಲ್ಲಿ ತರ್ತಾರ, ಮುಗಿತ್ ಕೇಳ್ ಕಥಮ್ ದುಕಾನ್ ಬಂದ್.
ಈಗ
ಮತ್ತೆ ಏನೋ ಡಿಸ್ಕೌಂಟ್ ಬೇಕಂದ್ರೆ ಇವ್ರಿಗೆ ಫೋನ್ ಹತ್ರಿ.
ಹಾ, ಯಾವ ಬಿ ಬರ್ರಿ, ಹಂಗೇನಿಲ್ಲ. ಈಗ ಎಲ್ಲರೂ ಅಂತಲೇ ಭೇಟಿಯಾಗಿದ್ದೇವು, ಮನ್ ಬಿ ಭೇಟಿಯಾಗಿದ್ದೇವು.
ಏ ಹೋಗ್ಬೆ.
ಮೊನ್ನೆ ಎಲ್ಲರೂ ಹಿಂದೂ ಹುಲಿಗಳು ಭೇಟಿಯಾಗಿದ್ದೆವು, ಫುಲ್ ಖುಷಿ ಆಗ್ಯದ, ಹ್ಯಾಪಿದಾಗ ಇದ್ದಿದ್ದೆವು. ಮತ್ ಬೀಕ ಭೇಟಿ ಮಾಡಕ್ ಬಂದಿದ್ದೆವು.
ಮತ್ತೊಂದ್ ಸತಿ ಬಂದೇವು, ನಾವೆಲ್ಲ ಬಂದು ಜೈ ಶ್ರೀರಾಮ್.
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ, ಜೈ ಗೋಮಾತಾ.
ಜೈ ಶ್ರೀರಾಮ್. ಈಗ ಅಣ್ಣವರು ಎಸಿದಾಗ ಇರ್ತಾರ ಫುಲ್ಲು.
ಶ್ರೀ Pawan Kannadiga ಮಾಡಿದಿ ಬಂದ ನೋಡಪ್ಪ. ಬರೀ ಯಾರಿಗಾರ ಕಷ್ಟ.
ಬರ್ರಿ ಯಾರ್ ಬಿ.
ಹಾ, ನೋಡೋಣ, ನೀ ತಗೊಂಬರ್ರಿ.
ನಾವು
ಏ ಕೊಡಲ್ಲ ಸವಿತಾ.
ಹೋಗಮ್ಮಿ ಯಾವಾಗ ಅಂದ್ರ ಅವಾಗ.
ಏಳು ನಾ ನನ್ನ ಪ್ರೀತಿ ಏನದ ಅಂಬುದು ಇವ್ ಗೊತ್ತದಣ್ಣ. ನಂಬಲ್ಲಿ ಎಂಟೆಂಟವ.
ಮಾಡಲು. ಬರ್ರಿ, ಕಬ್ನಾಲ್ ಕೊಡಿರಿ.
ಬೀದರ್ ಅಣ್ಣ ಹುಡುಗಂದು ರೂಮ್ ರೂಮ್ನಾಗಿಂದು ಬಾಲ್ಕನಿ ನೋಡ್ರಿ ಅದು. ಇಲ್ಲಿಂದ ಆಕ್ಚುಲಿ ಗೋಶಾಲ ನೋಡ್ಬೋದು ಇಲ್ಲಿಂದ ಇಲ್ಲಿಂದ ಬಾಲ್ಕನಿಗೆ ನಿಂತಿ ಹಾಯರ ಮಾಡೋಂದು ಪೂರಾ ಕುಡಿತಿ. ಹೆಂಗದ ಟೆಸ್ಟ್ ನೋಡಿ. ಗಿಚ್ ಕುಡ್ಲಕ್ ಬೇಕಾರಿಲ್ಲ ಹೋಗ್ಯನ್ರಿ ಆ ಮಾಡ್ಬೇಕಿನಿಗೆ ಸುಮ್ಮ ಒಂದ್ ಜರ ಹೆಂಗದ ನೋಡಂತ ಅಂಬದ್ರ ಚಂದಿಲ್ಲ ಕುಡಿಬೇಡ. ಇವನಂಗ ಇರ್ಬೇಕು ನೋಡ್ರಿ ನಾಲ್ಕ್ ಮಂದಿ.
ಕನ್ನಡ ಮಣ್ಣೆ ಕನ್ನಡ ಹೆಣ್ಣೆ ಕಸ್ತೂರಿ ಕಣೆ ನಂಜಿ, ಕನ್ನಡ ನೀರು ಕನ್ನಡ ಉಸಿರು ಕಾವೇರಿನೇ ನಂಜಿ. ನಾನು.